ಹಾಯ್, ಹೆಲೋ, ನಮಸ್ತೆ. Welcome back to my YouTube channel Coastal Cast. ನಾನು ನಿಮ್ಮ ಕವನ. ನನ್ನ ಪಾಸ್ಟ್ ವಿಡಿಯೋಸನ್ನೆಲ್ಲ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾ ಇದ್ದೀರಾ. ಬೆಂಗಳೂರು ಹೋಗಿದ್ದ ವಿಡಿಯೋಸನ್ನೆಲ್ಲ ಒಂದು ಸಿರೀಸ್ ರೀತಿಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ನನ್ನ ಹತ್ರ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ, ಅಂದರೆ ಎಲ್ಲಾದರೂ ವಿಸಿಟ್ ಮಾಡಿದ್ದು ಆ ಥರದ್ದೆಲ್ಲ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆಯೇ ನನಗೇನು ಅನ್ನಿಸ್ತು, ಒಂದು ಡಿಫ್ರೆಂಟ್ ಆಗಿ ಏನಾದರೂ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಡಿಫ್ರೆಂಟ್ ಆಗಿ ಅಂದರೆ ಕಾಮನ್ ಆಗಿರೋದೆ, ಬಟ್ ಏನಂದರೆ ಈಗ ಹೆಣ್ಮಕ್ಳ ಒಂದು ಫೇವ್ರೇಟ್ ಅಂತ ಹೇಳ್ಬಹುದು ಈ ಒಂದು ಟಾಪಿಕ್. ನೀವು ಕೇಳೇ ಇರ್ತೀರ ರೆಗ್ಯುಲರ್ ಆಗಿ ವ್ಲಾಗ್ಸನ್ನೆಲ್ಲ ವಾಚ್ ಮಾಡೋರು, ಅಂದರೆ what's in my bag, what's in my phone, wardrobe tour, saree collections ಈ ಥರ ಎಲ್ಲ. ಹಾಗೇನೆ ನನಗೇನು ಅನ್ನಿಸ್ತು, ಒಂದು ಸಾರಿ ಕಲೆಕ್ಷನ್ ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಯಾಕೆಂದರೆ ನಾನು ಅಷ್ಟೊಂದು ಸಾರಿ ಲವರ್ ಏನಲ್ಲ, ಯಾಕೆಂದರೆ ನಾನು ಜಾಸ್ತಿ ಏನು ಎಲ್ಲ ಕಡೆನೂ ಸಾರಿ ಪ್ರಿಫರ್ ಮಾಡೋದಿಲ್ಲ. ನನಗೆ ಡ್ರೆಸ್ಸೇ ಕಂಫರ್ಟೇಬಲ್ ಅನಿಸುತ್ತೆ. ಬಟ್ ಸ್ಟಿಲ್ ಏನಾದರೂ ಟ್ರೆಡಿಷ್ನಲ್ ಫಂಕ್ಷನ್ಸ್, ಕ್ಲೋಸ್ ರಿಲೇಟಿವ್ಸ್, ಫ್ರೆಂಡ್ಸಿಂದೆಲ್ಲ ಏನಾದರೂ ಪ್ರೋಗ್ರಾಮ್ ಇದ್ದರೆ, ಮನೆಯಲ್ಲಿ ಏನಾದರೂ ಕಾರ್ಯಕ್ರಮ ಇದ್ದರೆ ಖಂಡಿತ ಸೀರೆ ವೇರ್ ಮಾಡೇ ಮಾಡ್ತೀನಿ. ಹಾಗಾಗಿ ಅಂದರೆ ಈಗಂತೂ ಗೊತ್ತೇ ಇರುತ್ತಲ್ಲ, ಅಂದರೆ ಕೆಲವಷ್ಟು ಜನ ಗಿಫ್ಟ್ ಬರುತ್ತೆ ಸ್ಯಾರೀಸ್, ಇಲ್ಲ ಅಂದರೆ ನಮಗೆ ಕ್ಲೋಸ್ ಮನೆಯಲ್ಲಿ ನಮ್ಮದು ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ಏನಾದರೂ ಒಬ್ರದ್ದು ಯಾರ್ದಾದ್ರು ಮದುವೆ ಬಂತು ಈ ಥರ ಅಂದಾಗ ಸ್ಯಾರಿನ ಪರ್ಚೇಸ್ ಮಾಡ್ತೀವಿ. ಹಾಗೆ ಈಗಂತೂ ಫೋಟೋ ಶೂಟ್ ಕಾಮನ್ ಆಗಿರೋದ್ರಿಂದ ಒಂದ್ಸಲ ವೇರ್ ಮಾಡಿದ್ದನ್ನ ಇನ್ನೊಂದ್ಸಲ ವೇರ್ ಮಾಡೋದು ಅಂದರೆ ಬೇಜಾರಾಗುತ್ತೆ. ಹಾಗಾಗಿ ಆದರೂ ನಾವು ಸ್ಯಾರಿ ತಗೊಳ್ತೀವಿ. ಸೊ ನನ್ನ ಕಬೋರ್ಡಲ್ಲಿ ಸ್ಯಾರಿ ಹಾಗೆ ಇರುತ್ತೆ ಆಲ್ಮೋಸ್ಟ್. ಹಾಗಾಗಿ ಏನು ಅನ್ಕೊಂಡೆ, ಒಂದ್ಸಲಿ ಸ್ಯಾರಿ ಕಲೆಕ್ಷನ್ ಅಂತ ಮಾಡೋಣ ಅಂತ ಅನ್ಕೊಂಡೆ. ಅಂದರೆ ನನ್ನ ಹತ್ರ ಈ ಥರ ಎಲ್ಲ ಸ್ಯಾರೀಸ್ ಇದೆ ಆ ಥರ ಏನು ತೋರ್ಸ್ಕೊಳ್ಳೋಕೆ ಅಂತ ಅಲ್ಲ, ಯಾಕೆಂದರೆ ಅಷ್ಟೊಂದು ಕಲೆಕ್ಷನ್ ಕೂಡ ಇಲ್ಲ. ಬಟ್ ತಗೊಂಡಿದ್ರಲ್ಲಿ ನಾನು ಹೇಗಂದರೆ ಯಾವುದಾದ್ರೂ ಯಾರು ವೇರ್ ಮಾಡೋದು ಇರೋದನ್ನ ನೋಡಿರ್ತೀನಿ, ಅಥವಾ ಆ ಕಲರ್ ನನಗೆ ಇಷ್ಟ ಆಗಿರುತ್ತೆ, ಸೊ ಡಿಸೈನ್ ಇಷ್ಟ ಆಗಿರುತ್ತೆ. ಸೊ ನಾನು ಕೂಡ ಆ ಥರ ಕಲರ್ಸ್ ಅಥವಾ ಇದನ್ನ ತಗೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗೇನೆ ನೋಡೋರಿಗೂ ಕೆಲವೊಬ್ಬರಿಗೆ, ಈಗ ನನಗೂ ಅಷ್ಟೇ ವ್ಲಾಗ್ಸನ್ನ ಅಲ್ಲಿ ಅಂದರೆ ಡೈಲಿ ವ್ಲಾಗ್ಸಲ್ಲಿ ಈ ಥರ ಕಲೆಕ್ಷನ್ಸು ಅದನ್ನೆಲ್ಲ ನೋಡೋದು ಒಂಥರ ಇಷ್ಟ ನನಗೆ. ಹಾಗೇನೆ ತುಂಬ ಜನಕ್ಕೆ ಈ ಥರ ವ್ಲಾಗ್ಸನ್ನ ನೋಡೋದ್ರಿಂದ ಏನಾಗುತ್ತೆ, ನಿಮಗೂ ಒಂದು ಓಕೆ ಈ ಥರ ಪ್ಯಾಟರ್ನಲ್ಲಿ ಈ ಥರ ಸಾರಿ ಈ ಥರ ಕಲರ್ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ನನ್ನ ಹತ್ರ ಒಂದಿಷ್ಟು ನಾನೊಂದು 10 ಸೀರೆನ ಅಂದರೆ ಟ್ರೆಡಿಷ್ನಲ್ ಸಿಲ್ಕ್ ಸ್ಯಾರೀಸನ್ನೇ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ತೋರ್ಸೋಣ ಅಂತ ಅನ್ನಿಸ್ತು. ಅಂದರೆ ತುಂಬ ಡೀಟೇಲ್ ಆಗಿ ಹೇಳ್ತಿದ್ರು ಕಲರ್ಸು, ಡಿಸೈನು, ಬ್ಲೌಸ್ ಇದನ್ನೆಲ್ಲ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸ್ಟಾರ್ಟ್ ಮಾಡೋಣ.
ಓಕೆ, ನನ್ನ ಫಸ್ಟ್ ಸಾರಿ ಅಂದರೆ ನನ್ನ ಮ್ಯಾರೇಜ್ ಸಾರಿ, ಧಾರೆ ಸೀರೆ ಅಂತ ಹೇಳ್ತಾರಲ್ಲ, ಅದರಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ತುಂಬ ತಗೊಂಡ್ರೆ ನಾನು ಒಂದು ಅಂದರೆ ಸೆಲೆಕ್ಟೆಡ್ ನನ್ನ ಫೇವ್ರೇಟ್ ಅಥವಾ ಚೆನ್ನಾಗಿರೋದು ಒಂದು 10 ಸೀರೆನಷ್ಟೇ ತೋರಿಸ್ತಾ ಇರೋದ್ರಿಂದ ಸೊ ಸೆಲೆಕ್ಟೆಡ್ ಸ್ಯಾರೀಸನ್ನಷ್ಟೇ ಚೂಸ್ ಮಾಡಿಕೊಂಡೆ. ಅದರಲ್ಲಿ ಫಸ್ಟ್ ಒನ್ ನನ್ನ ಮದುವೆಗೆ ನಾನು ವೇರ್ ಮಾಡಿದಂಥ ಸಾರಿ, ಈ ಥರ ಬ್ಲೂ ಕಲರ್, ಬ್ಲೂ ಮತ್ತು ಪಿಂಕ್ ಅಂದರೆ ನನಗೆ ಫೇವ್ರೇಟ್ ಕಾಂಬಿನೇಷನ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಈಗೂ ನಾನು ಬ್ಲೂ ಕಂಡು ಕೂಡಲೇ ಒಂಥರ ಮನ್ಸಾಗ್ಬಿಡತ್ತೆ. ಇದೊಂಥರ ಕಪ್ಪು ನೀಲಿ, ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಕಪ್ಪು ಅನ್ಸ್ಬೋದು, ಬಟ್ ಈ ಥರ ಪ್ಲೇನ್ ಗೋಲ್ಡನ್ ಬಾರ್ಡ್ರ್ ಇದೆ, ಸ್ವಲ್ಪ ಪಿಂಕ್ ಇದೆ, ಹಾಗೇನೆ ಈ ಥರ ಬುಟ್ಟ ಇದೆ. ಇದರ ಸೆರಗು ಈ ಥರ ಪಿಂಕಲ್ಲಿ ಬರುತ್ತೆ. ಸೊ ತುಂಬ ಬಿಚ್ಚಿ ಎಲ್ಲ ಸಾರಿನ ತೋರಿಸೋದು ಕಷ್ಟ, ಯಾಕೆಂದ್ರೆ ಆಮೇಲೆ ನಾನೇ ಫೋಲ್ಡ್ ಮಾಡಿರ್ಬೇಕಾಗತ್ತೆ. ಹಾಗಾಗಿ ಇಷ್ಟು ನೋಡಿದ್ರೆ ಒಂದು ಐಡಿಯಾ ಬರುತ್ತಲ್ವಾ. ಸೊ ಮುಂಚೆ ಎಲ್ಲ ಅಷ್ಟೊಂದು ಎಂಬ್ರಾಯ್ಡ್ರಿ ಆ ಥರ ಎಲ್ಲ ಏನು ಅಷ್ಟು ಟ್ರೆಂಡಿಂಗಲ್ಲಿ ಬಂದಿರಲಿಲ್ಲ. ಹಾಗಾಗಿ ಸಿಂಪಲ್ ಆಗಿ ನಾನು ಮುಂಚೆ ಎಲ್ಲ ಈ ಥರ ಅಟ್ಯಾಚ್ ಮಾಡಿಸ್ತಿದ್ರಲ್ವ, ಹಾಗೇನೆ ಈ ಥರ ಸಿಂಪಲ್ ಆಗಿನೇ ಸ್ಟಿಚ್ ಮಾಡಿಸಿದ್ದ ಬ್ಲೌಸ್ ಇದು. ಏನಾಗುತ್ತೆ ನಮಗೆ ಈ ಸ್ಯಾರೀಸನ್ನೆಲ್ಲ ಒಂದ್ಸಲ ವೇರ್ ಮಾಡಿದ್ಮೇಲೆ ಅದನ್ನು ಮಡಕೆ ಮಡಕೆ ಆಗುತ್ತೆ, ಅದನ್ನು ಐರನ್ ಮಾಡಬೇಕು, ಆಮೇಲೆ ನೀಟಾಗಿ ಇಡಬೇಕು, ಇದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಸೊ ನನ್ನ ಮದುವೆದು ಇನ್ನೊಂದು ಸ್ಯಾರಿ ಅಂದರೆ ನಮ್ಮ ಮನೇಲಿ ಅಂದರೆ ವೆಂಕಿ ಮನೆಯಲ್ಲಿ ತಂದಂಥ ಸೀರೆ. ಇದು ಅಷ್ಟೇ ಸ್ವಲ್ಪ ವೇಟ್ ಇದೆ ಇದು ಜಾಸ್ತಿ, ಅಂದರೆ ಆಗೆಲ್ಲ ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು ಈ ಥರ ಒಂದು ಪ್ಯಾಟರ್ನ್, ಅಂದರೆ ಮರೂನ್ ಮತ್ತು ಗೋಲ್ಡನ್ ಈ ಥರ ಕಾಂಬಿನೇಷನ್ನಲ್ಲಿ. ಇದು ವೇಟ್ ಇದೆ, ಹೆವಿ ವೇಟ್ ಇರೋದ್ರಿಂದ ನಾನು ಜಾಸ್ತಿ ಉಟ್ಟೇ ಇಲ್ಲ ಈ ಸೀರೆನ. ಸೊ ಫುಲ್ ಮೈ ಈ ಥರ ಬರುತ್ತೆ. ಇದು ಅಷ್ಟೇನೆ ನೋಡಿ, ಬ್ಲೌಸೆಲ್ಲ ನಾನು ತೆಗಿದೇನೆ ಹೆಂಗೆ ಮಡಕೆ ಹಾಕ್ಕೊಂಡಿದ್ದೆ. ಸೊ ಸಿಂಪಲ್ ಆಗಿ ಜಸ್ಟ್ ಬ್ಯಾಕ್ ಡಿಸೈನ್ ಮಾತ್ರ ಈ ಥರ ಇಡಿಸಿದ್ದೆ. ಆಮೇಲೆ ನೆಕ್ಸ್ಟ್ ಸಾರಿ ಇದು ನನ್ನ ನಾದ್ನಿ ಮದುವೆಗೆ ತಗೊಂಡಿದ್ದು. ಅಂದರೆ ನಾವೇ ಬೆಂಗಳೂರಲ್ಲಿ ಶಾಪಿಂಗಿಗೆ ಹೋದಾಗ ನನಗೆ ಇಷ್ಟ ಆಗಿತ್ತು ಒಂಥರ. ನನಗೆ ಒಂದು ತಲೆಲಿತ್ತು ಯಾವ ಥರ ಅಂದರೆ ಗೋಲ್ಡನ್ ಹೈಲೈಟ್ ಆಗಬೇಕು ಅಂತ. ಸೊ ಈ ಥರ ಗೋಲ್ಡನ್ ಅದೇ ಥರದ್ದೇ ಹುಡುಕಿ ಹುಡುಕಿ ಅಂತೂ ನನಗೆ ಈ ಥರ ಸ್ಯಾರಿ ಸಿಕ್ತು. ಇದು ಆಲ್ಮೋಸ್ಟ್ ಗೋಲ್ಡನ್ ಹೈಲೈಟ್ ಆಗಿದೆ ಜಾಸ್ತಿ. ಅಂದರೆ ಒಂಥರ ಎಲ್ಲ ಕಲರ್ ಈ ಥರ ಮಿಕ್ಸ್ ಇದೆ, ಬಟ್ ಜಾಸ್ತಿ ಹೈಲೈಟ್ ಆಗಿದ್ದು ಈ ಥರ ಗೋಲ್ಡನ್. ಇದಕ್ಕೆ ನಾನು ಆ್ಯಕ್ಚುಲಿ ಏನು ಅಂದ್ಕೊಂಡೆ, ಪಿಂಕ್ ಪೀಸ್ ತಗೊಂಡು ಎಂಬ್ರಾಯ್ಡ್ರಿ ಮಾಡೋಣ ಅಂತ, ಬಟ್ ಅಷ್ಟೊಂದು ಟೈಮ್ ಇರಲಿಲ್ಲ. ಹಾಗಾಗಿ ಈ ಥರ ಸಾರಿದೆ ಬ್ಲೌಸ್ ಪೀಸಿಗೆ ಎಂಬ್ರಾಯ್ಡ್ರಿ ಮಾಡಿಸಿರೋದು. ಜಸ್ಟ್ ಬ್ಯಾಕು ಆಮೇಲೆ ಕೈಗೆ ಈ ಥರ ಎಂಬ್ರಾಯ್ಡ್ರಿ ಲೈಟಾಗಿ ಮಾಡಿಸಿರೋದು. ಈ ಸ್ಯಾರೀಸನ್ನೆಲ್ಲ ಹೇಗೆ ಅಂದರೆ, ಈಗ ಮದುವೆಗೆ ಒಂದ್ಸಲ ಉಟ್ಮೇಲೆ ನಾನೆಲ್ಲೂ ಇದನ್ನು ವೇರ್ ಮಾಡೇ ಇಲ್ಲ ಆಲ್ಮೋಸ್ಟ್, ನನಗಂತೂ ವೇರ್ ಮಾಡಿದ ನೆನಪಿಲ್ಲ. ಇದು ಸ್ವಲ್ಪ ವೇಟ್ ಇದೆ, ಬಟ್ ನನಗೆ ಈ ಕಲರ್ ಒಂಥರ ಇಷ್ಟ ಆಗಿದ್ದಕ್ಕೆ ತಗೊಂಡಿದ್ದು ಇದು. ಹಾಗೇನೆ ನೆಕ್ಸ್ಟ್ ಸಾರಿ ಇದು ಅಷ್ಟೇ, ನನ್ನ ಮೈದ್ನ ಅಂದರೆ ನಮ್ಮ ಮನೆಯವರ ಚಿಕ್ಕಪ್ಪನ ಮಗನ ಮದುವೆಗೆ ತಗೊಂಡಿರೋದು. ಸೊ ಮನೆ ಫಂಕ್ಷನ್ಸ್ ಅಲ್ವಾ, ಮನೆ ಮದುವೆ ಅಂದ ಕೂಡಲೇ ಗ್ರ್ಯಾಂಡ್ ಆಗಿರೋ ಸ್ಯಾರಿ ಬೇಕಾಗುತ್ತೆ ಅಂತ. ಇದು ಅಷ್ಟೇ ನನಗೆ ಕಲರ್ ತುಂಬ ಇಷ್ಟ ಆಗಿತ್ತು, ಅಂದರೆ ತುಂಬ ಆವಾಗ ಟ್ರೆಂಡಿಂಗಲ್ಲಿತ್ತು. ಪ್ಯಾರೆಟ್ ಗ್ರೀನ್ ಮತ್ತು ಬ್ಲೂ. ಇದರ ಬಾರ್ಡ್ರು ಅಷ್ಟೇ ತುಂಬ ಹೆವಿ ಅಂತ ಏನಿಲ್ಲ, ಈ ಥರ ಬಾರ್ಡ್ರ್ ಬರುತ್ತೆ. ಸೊ ಕಲರ್ ಕಾಂಬಿನೇಷನ್ ಮಾತ್ರ ನಂಗೆ ತುಂಬ ಇಷ್ಟ ಆಗಿತ್ತು ನೋಡಿದ ತಕ್ಷಣ. ಇದು ಕುಮಟಾದಲ್ಲೇ ತಗೊಂಡಿರೋದು. ಸೊ ರೇಟ್ ಎಲ್ಲ ನನಗೆ ಎಕ್ಸಾಕ್ಟ್ ಆಗಿ ನೆನಪಿಲ್ಲ. ಸೊ ರೇಟ್ ಗೊತ್ತಿದ್ದದ್ದನ್ನಷ್ಟೇ ನಾನು ಮೆನ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಸಾರಿ ನಾನು ನಾದ್ನಿ ಮದುವೆಗೆ ಗೋಲ್ಡನ್ ತಗೊಂಡಿದ್ದೆನಲ್ಲ, ಈ ಸಾರಿ ಒಂದು 3,500, ನನಗೆ ನೆನಪಿದ್ದಾಗೆ 3,500. ಹಾಗೆಯೇ ಇದಕ್ಕೆ 4,000 ಸಮಥಿಂಗ್ ಕೊಟ್ಟಿದ್ದೀನಿ. ಅಂದರೆ ಇದು ಲೈಟ್ ವೆಯ್ಟ್ ಇದೆ ಮತ್ತು ಒಂಥರ ಕೂತ್ಕೊಳ್ಳುತ್ತೆ ಚೆನ್ನಾಗಿ. ಸೊ ಇದು 4,000 ಸಮಥಿಂಗ್ ಅಂತ ನೆನಪು. ಸೊ ಇದು ಬ್ಲೌಸ್ ನಾನು ಮಷಿನ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೆ. ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಇತ್ತು, ಕೈಗೆ ಈ ಥರ ಪಿಕಾಕ್ ಡಿಸೈನ್, ಹಾಗೇನೆ ಬ್ಯಾಕ್ ಕೂಡ ಪಿಕಾಕ್ ಈ ಥರ ಮಷಿನ್ ಎಂಬ್ರಾಯ್ಡ್ರಿ ಮಾಡಿಸಿರೋದು ಇದು.
ಸೊ ನನ್ನ ಫೇವ್ರೆಟ್ ಕಲರ್ ಕಾಂಬಿನೇಷನ್ನಲ್ಲಿ ಇದು ಒಂದು ಅಂತ ಹೇಳ್ಬೋದು. ನೆಕ್ಸ್ಟ್ ಸಾರಿ ಇದು ಹೀಗೆ ನಾವು ಹೀಗೇನೆ ಆನ್ಲೈನಲ್ಲಿ ಹೀಗೆ ನೋಡ್ತಾ ಇರ್ಬೇಕಿದ್ರೆ ಹಾಗೇನೆ ಅಂದರೆ ನಾನು ನನ್ನ ನಾದಿನಿ ತರಿಸಿದ್ದು, ಅವಳು ತಗೊಂಡು ಹಾಗೇನೆ ಅವಳ ಸೀಮಂತ ಟೈಮಲ್ಲಿ ಇರಬೇಕು ಮೋಸ್ಟ್ಲಿ. ನನಗೂ ಈ ಸಾರಿ ಈ ಕಲರ್ ಇಷ್ಟ ಆಗಿತ್ತು. ಪೀಚ್ ನನ್ನ ಹತ್ರ ಇರಲಿಲ್ಲ, ಅಂದರೆ ನಾನು ಅದೊಂದು ತಲೆಯಲ್ಲಿತ್ತು ನನಗೆ ನೆಕ್ಸ್ಟ್ ತಗೋಬೇಕಂದ್ರೆ ಪೀಚ್ ಕಲರ್ ತಗೊಳ್ಬೇಕು ಅಂತ. ಸೊ ಅವರು ತೋರಿಸಿದಾಗ ಈ ಪೀಚ್ ಕಲರ್ ತುಂಬಾ ಇಷ್ಟ ಆಯಿತು. ಬಾರ್ಡರ್ ಸ್ವಲ್ಪ ಅಗಲ ಇದೆ, ಬಟ್ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಥರ ಬ್ರೌನ್, ಒಂಥರ ಬ್ರೌನ್ ಅಂತಲೇ ಹೇಳ್ಬೋದು, ಮತ್ತು ಪೀಚ್ ಕಾಂಬಿನೇಷನ್ ಲೈಟ್ ಆಗಿ ಈ ಥರ ಡಿಸೈನ್ ಇದೆ. ಇದಕ್ಕೆ 3800 ಇರಬೇಕು ಮೋಸ್ಟ್ಲಿ, ಅಷ್ಟೇ, 3800 or 600 something. ಇದಕ್ಕೇನು ಅಷ್ಟೇ ನಾನು ಕಾಂಟ್ರಾಸ್ಟ್ ಬ್ಲೌಸ್ ಇತ್ತು, ಈ ಥರ ಪಫ್ ಸ್ಲೀವ್ ಮಾಡಿ. ಈಗೆಲ್ಲ ಶಾಪಲ್ಲಿ ಸಿಗತ್ತಲ್ವಾ, ಫ್ಯಾನ್ಸಿ ಸ್ಟೋರಲ್ಲಿ ಬೇಕಾದ ಲೇಸ್ ಸಿಗತ್ತೆ. ಹಾಗಾಗಿ ನಾನು ಜಾಸ್ತಿ ವೇರ್ ಮಾಡೋದಿಲ್ಲ, ಅಂದರೆ ನನಗೆ ಗೊತ್ತಿರುತ್ತೆ ನಾನು ಇದಕ್ಕೆಲ್ಲ ಎಂಬ್ರಾಯ್ಡ್ರಿ ಮಾಡಿಸಿ ಎಲ್ಲ ಇಟ್ಟರೆ ಇದು ಖಂಡಿತ ವೇಸ್ಟ್ ಆಗುತ್ತೆ ಅಂತ. ಹಾಗಾಗಿ ನಾನು ಆದಷ್ಟು ಕಡಿಮೆ ಬಜೆಟಲ್ಲೇ ಬ್ಲೌಸನ್ನು ಸ್ಟಿಚ್ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಸ್ಟಿಚ್ ಮಾಡಿಸಿದ್ದು. ಹಾಗೆಯೇ ನೆಕ್ಸ್ಟು ಇದು ನನ್ನ ತಂಗಿ ಎಂಗೇಜ್ಮೆಂಟಿಗೆ ತೊಗೊಂಡಿರೋದು, ಹುಬ್ಳಿಲಿ ತೊಗೊಂಡಿದ್ದು ಇದು. ನಾನು ನನ್ನ ಫ್ರೆಂಡು ಹೋಗಿ ತಗೊಬಂದಿರೋದು. ಅಂದರೆ ಪೇಸ್ಟಲ್ ಕಲರ್ ಅಂತ ಹೇಳ್ತಾರಲ್ಲ, ಹಾಗೇನೆ ನನಗೆ ಆ ಥರ ಕಲರಲ್ಲಿ ಸಾರಿ ಇರಲಿಲ್ಲ. ಹಾಗಾಗಿ ಮತ್ತೆ ನೋಡಿದ ತಕ್ಷಣ ಒಂಥರ ಇಷ್ಟ ಆಯಿತು ಈ ಸಾರಿ ಕಲರ್. ಈ ಥರ ಬರುತ್ತೆ. ಸೊ ಇದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಈ ಥರ ಸೆರಗಿದೆ, ರಿಚ್ ಕಾಣುತ್ತೆ ವೇರ್ ಮಾಡಿದ್ರೆ ಮಾತ್ರ. ಇದಕ್ಕೂ ಅಷ್ಟೇ 3800 ಅಷ್ಟು ಕೊಟ್ಟಿದ್ದು. ತುಂಬ ಸಾಫ್ಟ್ ಆಗಿದೆ, ಆಮೇಲೆ ಹೇಗೆ ಬೇಕೋ ಹಾಗೆ ಆರಾಮಾಗಿ ಕುತ್ಕೊಳ್ಳುತ್ತೆ. ಸೊ ವೇರ್ ಮಾಡೋದು ಏನು ಅಷ್ಟೊಂದು ಕಷ್ಟ ಅಲ್ಲ. ಸೊ ಇದು ಪಿಸ್ತಾ ಮತ್ತು ಈ ಮರೂನ್ ಕಾಂಬಿನೇಷನ್ನಲ್ಲಿ ಸಖತ್ ಫೇವ್ರೇಟ್ ಕಲರ್ ಇದು ನನಗೆ. ಇದಕ್ಕೂ ಅಷ್ಟೇ ನಾನು ಸಿಂಪಲ್ ಆಗಿ ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೆ, ಕಾಂಟ್ರಾಸ್ಟ್ ಇತ್ತು. ನಾನೇ ಹಾಗೆ ಒಂದು ಲೇಸನ್ನು ತಗೊಬಂದ್ಕೊಂಡು, ಸ್ಟೋನ್ ಲೇಸ್ ತಗೊಬಂದ್ಕೊಂಡು ಹಾಕಿದ್ದು.
ಸೊ ತಂಗಿ ಎಂಗೇಜ್ಮೆಂಟಿಗೆ ತಗೊಂಡಿರೋ ಸಾರಿ ಇದು. ಹಾಗೆ ನೆಕ್ಸ್ಟ್ ಇದು ಕೂಡ ನನಗೆ ಒಂಥರ ಫೇವ್ರೆಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದು ನನ್ನ ತಂಗಿ ಮದುವೆಲಿ, ಲಾಸ್ಟ್ ಇಯರ್ ತಂಗಿ ಮದುವೆಲಿ ತಗೊಂಡಂಥ ಸಾರಿ. ನನಗೆ ಆ್ಯಕ್ಚುಲಿ ಈ ಸಾರಿನ ತಗೊಳ್ಳೋಕೆ ನಾವು ಇಡೀ ಚಿಕ್ಕಪೇಟೆ ಹುಡುಕ್ಬಿಟ್ಟಿದ್ದೀವಿ. ಅಂದರೆ ಯಾವ ಸಾರಿ ತಗೊಂಡ್ರು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ಜೊತೆಗೆ ನನ್ನ ತಂಗಿ ಮತ್ತೆ ನಾದ್ನಿ ಬಂದಿದ್ರು. ಸೊ ನನ್ನ ಮನಸ್ಸಲ್ಲಿ ಯಾವುದೋ ಏನೋ ಒಂದು ಕಲರ್ ಇದೆ, ಅಂದರೆ ನನಗೆ ಹೇಳೋಕ್ ಬರ್ತಾ ಇಲ್ಲ, ಬಟ್ ಯಾವ ಸಾರಿ ತೋರಿಸಿದ್ರು ಇಷ್ಟ ಆಗ್ತಾ ಇಲ್ಲ. ಅಂದರೆ ಪ್ರೈಸ್ ಜಾಸ್ತಿದು ಕಡಿಮೆದು ಅದು ನನಗೆ ಮ್ಯಾಟರ್ ಆಗ್ತಾ ಇರಲಿಲ್ಲ, ಬಟ್ ನನಗೆ ಇಷ್ಟ ಆಗಬೇಕು, ಅದು ಮೇನ್ ಆಗಿತ್ತು. ಸೊ ಇದು ಅಷ್ಟೇನೆ ಸಖತ್ ಕಲರ್ ಕಾಂಬಿನೇಷನ್, ಸಖತ್ತಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಅಂದರೆ ಈಗೀಗೆಲ್ಲ ಈ ಥರ ಬಾರ್ಡರ್ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಹಾಗಾಗಿ ಇದನ್ನ ಆ್ಯಕ್ಚುಲಿ ಅವರು ನನಗೆ ತೋರಿಸಿದಾಗ ನನ್ಗೆ ಅಷ್ಟೊಂದು ಇಷ್ಟ ಆಗಿರ್ಲಿಲ್ಲ. ಯಾಕೆಂದ್ರೆ ಇದು ಮೈ ಏನೋ ಡಲ್ ಆಗುತ್ತೇನೋ, ಉಟ್ಟಿದ್ರೆ ಉಟ್ಕೊಂಡ್ರೆ ಡಲ್ ಆಗಿ ಕಾಣುತ್ತೇನೋ ಅಂತ ಅನ್ಕೊಳ್ತಾ ಇದ್ದೆ. ಬಟ್ ಇದೇ ತರದ್ದು ಅಲ್ಲಿ ಒಂದು ಗೊಂಬೆಗೆ ವೇರ್ ಮಾಡಿಟ್ಟಿದ್ರು. ಸೊ ಅದನ್ನ ನೋಡಿದ ತಕ್ಷಣ ನನಗೆ ತುಂಬಾ ಇಷ್ಟ ಆಯ್ತು. ಸೊ ಇದಕ್ಕೆ ನಾನು ಬ್ಲೌಸಿಗೂ ಅಷ್ಟೇನೆ, ಬ್ಲೌಸ್ ಏನ್ ಮಾಡೋದು, ಇದಕ್ಕೆ ಕೊಟ್ಟಂತ ಬ್ಲೌಸು ಅಷ್ಟೊಂದೇನು ಹೈಲೈಟ್ ಚೆನ್ನಾಗಿ ಅಂತ ಇರ್ಲಿಲ್ಲ. ಸೊ ನಾನು ಏನಂತ ಅನ್ಕೊಂಡೆ, ಕಾಂಟ್ರಾಸ್ಟ್ ಇದೆಯಲ್ಲ, ಸೊ ಡಾರ್ಕ್ ಕಲರ್ ಬ್ಲೌಸ್ ಅಂತೂ ಇದಕ್ಕೆ ವೇರ್ ಮಾಡಲೇಬೇಕು, ಇಲ್ಲ ಅಂದ್ರೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಒಂದು ವೆಲ್ವೆಟ್, ಈ ವೈನ್ ಕಲರ್ ವೆಲ್ವೆಟ್ ಬ್ಲೌಸ್ ಪೀಸನ್ನ ತಗೊಂಡೆ. ಸೊ ಈ ತರ ಇತ್ತು, ಇದೆಲ್ಲ ಆಲ್ರೆಡಿ ಇತ್ತು. ಸೊ ನಾನು ಕುಮಟಾ ಬಂದ್ಮೇಲೆ ಯೋಚನೆ ಮಾಡಿ ಲೇಸ್ ಈ ಥರ ಸ್ಟೋನ್ ಈ ಥರ ಲೇಸ್ ತಗೊಂಡು ಬ್ಯಾಕ್ ಡಿಸೈನ್ ಈ ಥರ ಮಾಡ್ಕೊಂಡು ಮಾಡಿಸಿದೆ. ಹಾಗೇನೆ ಸ್ಲೀವ್ಸಿಗೂ ಅಷ್ಟೇ ಎಂಡಿಗೆ ಈ ಥರ ಡಬಲ್ ಬೇರೆ ಬೇರೆ ಲೇಸ್ ತಗೊಂಡು ಹಚ್ಚಿದೆ. ಸಖತ್ ಗ್ರ್ಯಾಂಡ್ ಆಗಿ ಕಾಣ್ತಾ ಇತ್ತು. ತುಂಬ ಜನ ಹೇಳಿದ್ರು ಮದುವೆಲಿ ವೇರ್ ಮಾಡಿದಾಗ ಸಖತ್ ಗ್ರ್ಯಾಂಡ್ ಆಗಿ ಕಾಣ್ತಾ ಇತ್ತು. ಸೊ ಇದು ಒನ್ ಆಫ್ my favourites ಅಂತ ಹೇಳ್ಬೋದು. ಹಾಗೇನೆ ಇದು ರೀಸೆಂಟ್ ಆಗಿ ನನ್ನ ಮೈದ್ನ ಒಂದು ಒಕೇಶನ್ನಿಗೆ, ಸ್ಪೆಷಲ್ ಒಕೇಶನ್ನಿಗೆ ಅಂತ ನನಗೆ ಕೊಡ್ಸಿರೋ ಸ್ಯಾರಿ. ಸೊ ಇದು ಅಷ್ಟೇನೆ, ಈ ಕಲರ್ ಕೂಡ ಆರೆಂಜ್ ಕಲರ್ ನನ್ನ ಹತ್ರ ಇರಲಿಲ್ಲ ಆ್ಯಕ್ಚುಲಿ, ಆರೆಂಜ್ ಮತ್ತೆ ರೆಡ್ ಇರಲಿಲ್ಲ, ಹಾಗಾಗಿ ಆರೆಂಜ್ ಕಲರ್ ಅವನೇ ಚೂಸ್ ಮಾಡಿದ್ದು. ಪ್ಯಾರೆಟ್ ಗ್ರೀನ್ ಕಾಂಬಿನೇಷನಲ್ಲಿ ಬರುತ್ತೆ.
ಲೈಟ್ ವೇಟ್ ಇದೆ, ವೇರ್ ಮಾಡಿದಾಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ ಈ ಥರ. ಸೊ ನಾನು ಇದನ್ನು ಹಿಂದ್ಗಡೆ ಈ ಥರ ಇಡಿಸಿ, ಸೊ ಹಿಂದ್ಗಡೆ ಈ ಥರ ಇಡಿಸ್ದೆ. ಹಾಗೇನೆ ಬೋಟ್ ನೆಕ್ ಮಾಡಿ ಸ್ಲೀವ್ ಸಿಂಪಲ್ ಸಿಂಪಲ್ ಸ್ಲೀವ್ಸ್ ಇಟ್ಟಿದ್ದೀನಿ. ಬ್ಯಾಕ್ ಹೈಲೈಟ್ ಇದೆ. ಸೊ ಈ ಥರ ಇದು ಅಷ್ಟೇನೆ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೇನೆ ಎಸ್, ನನ್ನ ಕಬೋರ್ಡಲ್ಲೇ ಇದೆ ಇನ್ನೊಂದು ಸ್ಯಾರಿನ ನಾನು ತೋರಿಸ್ಬೇಕು. ಜಸ್ಟ್ ವೇಟ್, ಅಂದರೆ ನನ್ನ ಫೇವ್ರೇಟ್ ಸ್ಯಾರೀಸನ್ನು ತೋರಿಸ್ತಾ ಇರೋದ್ರಿಂದ. ಸೊ ಇದು ಕೂಡ ನನ್ನ ಹತ್ರ ನನಗೆ ರೆಡ್ ಸ್ಯಾರಿ ಇರಲಿಲ್ಲ ಆ್ಯಕ್ಚುಲಿ. ಮತ್ತೇನಂದರೆ ನನಗೆ ನಮ್ಮ ಮನೇಲಿ 9 ದಿನ ನವರಾತ್ರಿ ಆಗುತ್ತೆ. ಹಾಗಾಗಿ ನನಗೆ ದೇವಿಗೆ ಅಂದರೆ ನಾವು ಒಂದೊಂದು ವರ್ಷ ಒಬ್ಬೊಬ್ಬರು ದೇವಿಗೆ ಅಂದರೆ ಶಾರದೆ ಸ್ಥಾಪನೆ ಮಾಡ್ತೀರಲ್ವ, ಹಾಗಾಗಿ ನಮ್ಮ ಮನೇಲಿ ಸುಮಾರು ಎತ್ತರ ಇರೋ ಶಾರದೆ ಮೂರ್ತಿ ಇದೆ. ಸೊ ಅದಕ್ಕೆ ಪ್ರತಿ ವರ್ಷ ಒಬ್ಬೊಬ್ಬರು ಸಾರಿ ತಂದು ಹಾಕ್ತೀವಿ. ಹಾಗೇನೆ ಲಾಸ್ಟ್ ಇಯರ್ ನಾನು ತಂದು ಹಾಕಿದ್ದೆ. ಹಾಗಾಗಿ ನನಗೆ ತಲೆಯಲ್ಲಿ ಏನಿತ್ತು, ಗ್ರ್ಯಾಂಡಾಗಿ ಕಾಣಬೇಕು ಅಂದರೆ ದೇವಿಗೆ ಅಂದ ತಕ್ಷಣ ಗ್ರೀನ್, ರೆಡ್ ಈ ಥರ ಕಾಂಬಿನೇಷನಲ್ಲಿ ಇದ್ರೆ ಚೆನ್ನಾಗಿರುತ್ತೆ. ಅಂದರೆ ಒಂದ್ಸಲ ಉಡಿಸಿ ಅದನ್ನು ಒಂದು 3 ದಿನ ಇಟ್ಟು ಆಮೇಲೆ ನಾವೇ ವೇರ್ ಮಾಡೋದ್ರಿಂದ ನನಗೂ ಇಷ್ಟ ಆಗಬೇಕು ಅನ್ನೋದು ಒಂದು ತಲೆಯಲ್ಲಿತ್ತು. ಹಾಗಾಗಿ ಸೊ ಈ ಥರ ರೆಡ್ ಆ್ಯಂಡ್ ಗ್ರೀನ್ ಸಖತ್ತಾಗಿದೆ. ಸೊ ಇದು ಬ್ಲೌಸ್ ಪೀಸ್ ಕೂಡ ನಾನು ಹಾಗೆ ಇಟ್ಟಿದ್ದೀನಿ. ಅಂದರೆ ನನಗೆ ಯಾವುದಾದ್ರೂ ಒಂದು ಸ್ಪೆಷಲ್ ಒಕೇಶನ್ನಿಗೆ ವೇರ್ ಮಾಡಬೇಕಂತ ಆಸೆ ಇದೆ. ಹಾಗಾಗಿ ನಾನು ಈ ಸಾರಿನ ಹಾಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ರೆಡ್ ಆ್ಯಂಡ್ ಗ್ರೀನು ತುಂಬ ಹೈಲೈಟ್ ಆಗಿ ಕಾಣುತ್ತೆ. ಇದನ್ನು ನಾನು ಧನಲಕ್ಷ್ಮಿ, ನೀವು ಆನ್ಲೈನಲ್ಲಿ ನೋಡ್ಬೋದು, ನಾನು ಇನ್ಸ್ಟಾದಲ್ಲಿ ಧನಲಕ್ಷ್ಮಿ ಸಿಲ್ಕ್ಸ್ ಅಂತ ಇತ್ತು. ಸೊ ಅವರು ಹಾಕ್ತಾ ಇರ್ತಾರಲ್ವ. ಸೊ 2,500 ಏನೋ ಇರಬೇಕು ಇದಕ್ಕೆ. ಸೊ ತುಂಬ ಇಷ್ಟ ಆಗಿ ಅಮ್ಮನಿಗೂ ದೇವಿಗೂ ಚೆನ್ನಾಗಿ ಕಾಣುತ್ತೆ ಅಂತ ಇಮ್ಯಾಜಿನ್ <laughs> ಮಾಡಿಕೊಂಡು ತರಿಸಿರೋದು. ಹಾಗೇನೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಕೂಡ. ಸೊ ಇದು ಒನ್ ಆಫ್ my favourites. ಕೆಲವೊಂದೆರಡು ಸ್ಯಾರೀಸನ್ನ ಇನ್ನೂ ನಾನು ಸ್ಟಿಚ್ ಮಾಡಿ ಆಗಿಲ್ಲ, ಅಂದರೆ ಬ್ಲೌಸ್ ಪೀಸ್ ಏನೂ ಸ್ಟಿಚ್ ಮಾಡಿಸಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದೊಂದು ಸಾರಿ ನನಗೆ ಇಷ್ಟ ಆಗಿದ್ದ ಕಲರಲ್ಲಿ. ಸೊ.
ಪೀಕಾಕ್ ಬ್ಲೂ ಆರ್ ಗ್ರೀನ್ ಅಂತ ಬರುತ್ತಲ್ಲ, ಈ ಥರ ಬ್ಲೂ ಅಲ್ಲಿ. ಇದು ಕೂಡ ಅಷ್ಟೇ ಚೆನ್ನಾಗಿ, ಅಂದರೆ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಈ ಸಾರಿ ಲಾಸ್ಟ್ ಇಯರ್ ದೀಪಾವಳಿ ಹಬ್ಬಕ್ಕೆ ನನ್ನ ಅಮ್ಮ ಕೊಡಿಸಿದಂಥ ಸಾರಿ ಇದು. ಸೊ ಇದು ಕೂಡ ಅಷ್ಟೇ ತುಂಬ ಸಾಫ್ಟ್ ಮಟೀರಿಯಲ್ ಇದೆ, ಈ ಥರ ಬಾರ್ಡರ್ ಬರುತ್ತೆ. ಸೊ ಇದನ್ನ ಸೆರಗು ಈ ಥರ ರಿಚ್ ಆಗಿ ಬರುತ್ತೆ. ಸೊ ಇದಕ್ಕೆ ಈ ಥರ ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾವುದಾದ್ರೂ ಫಂಕ್ಷನ್ನಿಗೆ ಇದನ್ನ ಸ್ಟಿಚ್ ಮಾಡಿ ವೇರ್ ಮಾಡಬೇಕು. ನಾನು ಆಲ್ಮೋಸ್ಟ್ ಸ್ಯಾರೀಸ್ ಎಲ್ಲ ಹೀಗೇನೆ, ನಾನು ಲಾಸ್ಟ್ ಇಯರ್ ಯಾವಾಗೋ ತಗೊಂಡಿದ್ದು ಅಥವಾ ಕೊಟ್ಟಿದ್ದ ಸ್ಯಾರಿನ ನಾನು ಈ ಇಯರ್ ಏನೋ ಫಂಕ್ಷನ್ನಿಗೆ ಅಂತ ಸ್ಟಿಚ್ ಮಾಡಿಸಿ ವೇರ್ ಮಾಡ್ತೀನಿ. ಸೊ ಇವಿಷ್ಟು ನನ್ನ Silk Saree collections. ಅಂದರೆ ಫ್ಯಾನ್ಸಿ ಸ್ಯಾರಿ ಅದೆಲ್ಲ ಒಂದಷ್ಟು ಇದೆ, ಬಟ್ ನನಗೆ ಫೇವ್ರೇಟ್ ಆಗಿರುವಂತಹ ಒಂದು 10 ಸ್ಯಾರಿಗಳನ್ನು ತೋರಿಸಿದ್ದೀನಿ. ಸೊ ಇದ್ರ ಉದ್ದೇಶ ಅಂದರೆ ಅದೇ, ನನ್ನ ಹತ್ರ ನೋಡಿ ನೀವು ನೋಡ್ಬೋದು, ಅಂದರೆ ಯಾವ ಕಲರನ್ನು ರಿಪೀಟ್ ಆಗಿಲ್ಲ, ಆಲ್ಮೋಸ್ಟ್ ಎಲ್ಲ ಡಿಫ್ರೆಂಟ್ ಆಗಿರೋ ಕಲರನ್ನೇ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಅಂದರೆ ನನಗೆ ನಾನು ಶಾಪಿಂಗಿಗೆ ಹೋಗುವಾಗ ಹೇಗೆ ಅಂದರೆ, ಅದು ಸ್ಪೆಷಲಿ ಸ್ಯಾರಿ ಶಾಪಿಂಗ್ ಅಂದಾಗ ಅಂದರೆ ತಗೊಳ್ಳೋದೇ ಅಪರೂಪಕ್ಕೆ. ಹಾಗಾಗಿ ಒಂದು ಎರಡರಿಂದ ನನಗೆ ತುಂಬ ಒಂದು 5,000ದ ಮೇಲೆಲ್ಲ ನನಗೆ ಕೊಡೋಕೆ ಮನ್ಸಾಗಲ್ಲ. ಯಾಕೆಂದರೆ ನನಗೆ ಗೊತ್ತಿರುತ್ತೆ ನಾನು ಒಂದೇ ಸಲ ಇದನ್ನು ವೇರ್ ಮಾಡೋದು ಮತ್ತೆಲ್ಲೂ ಕಡಿಮೆ ವೇರ್ ಮಾಡೋದು ಅಂತ. ಸೊ ಇವಿಷ್ಟೂ ಹಾಗೇನೆ ಕಬೋರ್ಡಲ್ಲೇ ಹಾಗೆ ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು 5 ಎಬೋ ತಗೊಳ್ಳೋದು ತುಂಬ ಕಡಿಮೆ, except my marriage sarees. So ಒಂದು 2-3 ರೇಂಜಲ್ಲೇ ಆಲ್ಮೋಸ್ಟ್ ನಾನು ನೋಡ್ತೀನಿ, ಅದರಲ್ಲೇ ಸೆಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ನನಗೂ ಇಷ್ಟ ಆಗಬೇಕು, ಪ್ರೈಸ್ ಕೂಡ ಒಂದು 3 ಅಥವಾ ಮ್ಯಾಕ್ಸ್ ಅಂದರೆ 5 ಒಳಗಿರಬೇಕು ಅಂತ. ಸೊ ಕಲರ್ಸ್ ಕೂಡ ನೀವು ನೋಡಿದ್ರಲ್ಲ, ಎಷ್ಟು ಎಲ್ಲನೂ ಆಲ್ಮೋಸ್ಟ್ ಬೇರೆ ಬೇರೆ ಕಲರ್ ಕಾಂಬಿನೇಷನ್ಸ್ ಅಲ್ಲೇ ಇದೆ. ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ. ಅಂದರೆ ನನಗೂ ಈ ಥರ ಸ್ಯಾರೀಸನ್ನೆಲ್ಲ ನೋಡಿದಾಗ ನಾನೆಲ್ಲ ಆಲ್ಮೋಸ್ಟ್ ಇನ್ಸ್ಟಾದಲ್ಲಿ ಸ್ಕ್ರೋಲ್ ಮಾಡಬೇಕಿದ್ರೆ ಕಾಣಿಸುತ್ತಲ್ಲ, ಓಕೆ ಈ ಕಾಂಬಿನೇಷನ್ ಇಂದು ಒಂದು ತಗೊಳ್ಬೇಕು ನೆಕ್ಸ್ಟ್ ಟೈಮ್ ಈ ಥರ <laughs> ಅಂದ್ಕೊಂಡು ತಗೊಂಡಂತಹ ಸ್ಯಾರೀಸ್. ಸೊ ಹೆಣ್ಮಕ್ಳಿಗೆ ಎಷ್ಟು ಸ್ಯಾರೀಸ್ ಎಷ್ಟು ಡ್ರೆಸ್ಸಸ್ ಇದ್ರೂ ಕಡಿಮೆನೆ, ಯಾಕೆಂದರೆ ಫಂಕ್ಷನ್ಸ್ ಅದು ಇದು ಅಂತ ಇರೋದ್ರಿಂದ ಫೋಟೋಸ್ ಎಲ್ಲ ತಗೊಳ್ಬೇಕಾಗತ್ತೆ ಅಥವಾ ಚೆನ್ನಾಗಿ ಕಾಣ್ಬೇಕಂತ ಇರುತ್ತೆ. ಹಾಗಾಗಿ ನಾವು ಡ್ರೆಸ್ ಅಥವಾ ಸ್ಯಾರೀಸ್ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಆಸೆ ಅಥವಾ ಹುಚ್ಚು ಅಂತ ಹೇಳ್ಬೋದು. ಸೊ ನನ್ನ ವಾರ್ಡ್ರೋಬಲ್ಲಿ ಇದ್ದಂತಹ ಒಂದು ನನ್ನ ಒಂದು ಪುಟ್ಟ ಸ್ಯಾರಿ ಕಲೆಕ್ಷನ್ಸನ್ನು ನಿಮ್ಗೆ ತೋರಿಸಿದ್ದೀನಿ. ಹಾಗೆಯೇ ಇನ್ನೊಂದಂದರೆ ನಾನು ನನ್ನ ಸಿಲ್ಕ್ ಸ್ಯಾರೀಸನ್ನೆಲ್ಲ ಆಲ್ಮೋಸ್ಟು ಈ ಥರ ಕವರ್ಸಲ್ಲಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಆನ್ಲೈನಲ್ಲಿ ಸಾಕಷ್ಟು ಈ ಥರ ಕವರ್ ಸಿಗತ್ತೆ. ಎಷ್ಟು ಒಂದು 12 ಪೀಸಸ್ಸಿಗೆ 180 200 ಈ ಥರ ಇರ್ಬೋದು. ಸೊ ನಾನು ಒಂದಷ್ಟು ಪೀಸಸನ್ನು ತರಿಸಿದ್ದೀನಿ. ಸೊ ಸಾಫ್ಟಾಗಿ ಇರುತ್ತೆ.
ಇದು ಒಂದೊಂದು ಬ್ಯಾಗಲ್ಲಿ ಒಂದು ಸಾರಿ ಅಷ್ಟೇನೆ ನಾವು ಹಿಡಿಸ್ಬೋದು. ಯಾಕೆಂದ್ರೆ ಸಿಲ್ಕ್ ಸಾರಿ ಅಂದ ತಕ್ಷಣ ನಾವು ಯೂಶ್ವಲಿ ಒಂದು ಯಾವುದಾದ್ರೂ ಫಂಕ್ಷನ್ನಿಗೆ ಹೋಗಿ ಬಂದ ಕೂಡಲೇ ನಾನು ಯೂಶ್ವಲಿ ಒಂದ್ಸಲ ಗಾಳಿಗೆ ಹಾಕ್ಬಿಡ್ತೀನಿ. ಯಾಕೆಂದ್ರೆ ಬೆವರು ಸ್ವೆಟ್ ಆಗಿರುತ್ತೆ, ಅದನ್ನ ವಾಶ್ ಮಾಡೋಕ್ಕಂತೂ ಆಗೋದಿಲ್ಲ. ಹಾಗೇನೆ ನಾವು ಇನ್ನು ಡ್ರೈ ವಾಶಿಗೆ ಕೊಡ್ಬೋದು. ಸೊ ನೆನಪಾಗಲ್ಲ ಆ ಥರ ಇದ್ದಾಗ ನಾನು ಒಂದ್ಸಲ ಗಾಳಿಗೆ <clears throat> one day ಹಾಕಿ ಸೊ ಈ ಥರ ಕವರ್ಸಲ್ಲಿ ಈ ಥರ ಸ್ಯಾರೀಸನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಸ್ಪೇಸ್ ಕೂಡ ನೀವು ಆರಾಮ್ಸೆ ಒಂದು ಕಡೆ ಇರುತ್ತೆ ನೀಟಾಗಿ. ನಮಗೆ ಯಾವುದೇ ಮಡಕೆ ಆಯಿತು ಅಥವಾ ಎಲ್ಲೋ ಹಾಳಾಯಿತು ಆ ಥರ ಯೋಚನೆ ಇರೋದಿಲ್ಲ. ಹಾಗೇನೆ ನನ್ನ ರೆಗ್ಯುಲರ್ ಫ್ಯಾನ್ಸಿ ಸ್ಯಾರೀಸ್ ಅಥವಾ ಸ್ವಲ್ಪ ಆ ಥರ ಸ್ಯಾರೀಸನ್ನೆಲ್ಲ ನಾನು ಕಬೋರ್ಡಲ್ಲಿ ಹ್ಯಾಂಗರಿಗೆ ಹಾಕಿ ಇಡ್ತೀನಿ. ಸೊ ಸಿಲ್ಕ್ ಸ್ಯಾರೀಸನ್ನು ಮಾತ್ರ ಈ ಥರ ಕವರಲ್ಲಿ ಹಾಕಿಡೋದ್ರಿಂದ ನೀಟಾಗಿ ಅದಕ್ಕೆ ಯಾವುದೇ ರೀತಿ ತೊಂದರೆ ಡ್ಯಾಮೇಜ್ ಏನೂ ಆಗದೇನೆ ನೀಟಾಗಿ ಇಟ್ಕೊಳ್ಬೋದು. ಸೊ ನಿಮ್ಗೆಲ್ರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ವ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಟೇಕ್ ಕೇರ್.